Kantara prequel one ಈಗಾಗಲೇ ಬಾಕ್ಸ್ ಆಫೀಸ್ನಲ್ಲಿ ಚಿಂದಿ ಉಡಾಯಿಸ್ತಾ ಇದೆ. ಎಲ್ಲರ ಮನವನ್ನ ಗೆದ್ದಿರುವ ಕಾಂತಾರ ಚಿತ್ರ ಬಾಕ್ಸ್ ಆಫೀಸಲ್ಲೂ ಕೂಡ ಪ್ರೀಕ್ವೆಲ್ ಓಟ ಬಹಳ ಜೋರಾಗಿ ನಡೀತಾ ಇದೆ. ಮೂರೇ ದಿನದಲ್ಲಿ ಇನ್ನೂರು ಕೋಟಿಯ ಕ್ಲಬ್ ಸೇರಿದೆ ಕಾಂತಾರ. ಇವತ್ತು ರಾಷ್ಟ್ರಪತಿ ಭವನದಲ್ಲಿ ಕಾಂತಾರ ಕಲರವ ಇದೆ. ಇವತ್ತು ರಾಷ್ಟ್ರಪತಿ ಭವನದಲ್ಲಿ ಕಾಂತಾರ ಅಧ್ಯಾಯ ಒಂದರ ಪ್ರದರ್ಶನ ಇರುತ್ತೆ. ಕಾಂತಾರ ಅಧ್ಯಾಯ ಒಂದನ್ನ ವೀಕ್ಷಣೆ ಮಾಡಲಿದ್ದಾರೆ ರಾಷ್ಟ್ರಪತಿಗಳಾಗಿರುವಂತಹ ದ್ರೌಪದಿ ಮುರ್ಮು ಅವರು. ವಿಶೇಷ ಪ್ರದರ್ಶನದಲ್ಲಿ ಕಾಂತಾರ ಪ್ರೀಕ್ವೆಲ್ ಒನ್ ಚಿತ್ರತಂಡ ಭಾಗಿಯಾಗಲಿದ್ದು, ಈ ಒಂದು ವಿಶೇಷ ಪ್ರದರ್ಶನದಲ್ಲಿ ಕಾಂತಾರ ಚಿತ್ರವನ್ನ ನೋಡಲಿದ್ದಾರೆ ರಾಷ್ಟ್ರಪತಿಗಳಾಗಿರುವಂತಹ ದ್ರೌಪದಿ ಮುರ್ಮು ಅವರು. ಇಡೀ ದೇಶದಾದ್ಯಂತ ಮಾತ್ರ ಅಲ್ಲ, ವಿಶ್ವದಾದ್ಯಂತ ಜನರ ಮನಸ್ಸನ್ನ ಗೆದ್ದಂತಹ ಚಿತ್ರ ಕಾಂತಾರ. ಕಾಂತಾರ ಪ್ರಿಕ್ವೆಲ್ ಒನ್ ವೀಕ್ಷಣೆ ಮಾಡೋದಕ್ಕೆ ಇದೀಗ ರಾಷ್ಟ್ರಪತಿ ಭವನದಲ್ಲೂ ಕೂಡ ವಿಶೇಷ ಪ್ರದರ್ಶನವನ್ನ ಆಯೋಜನೆ ಮಾಡಲಾಗಿದೆ. ಈ ಒಂದು ವಿಶೇಷ ಪ್ರದರ್ಶನದಲ್ಲಿ ಕಾಂತಾರ ಚಿತ್ರತಂಡವು ಕೂಡ ಭಾಗಿಯಾಗ್ತಾ ಇರೋದು ಒಂದು ದೊಡ್ಡ ಅವರಿಗೆ ಪ್ರೌಡ್ ಮೊಮೆಂಟ್ ಅಂತಾನೆ ಹೇಳಬೇಕಾಗತ್ತೆ. ಈ ಚಿತ್ರ ಇಡೀ ವಿಶ್ವದಾದ್ಯಂತ ರಿಲೀಸ್ ಆದಂತಹ ಸಂದರ್ಭದಲ್ಲೂ ಸಾಕಷ್ಟು ನಿರೀಕ್ಷೆಗಳನ್ನ ಹುಟ್ಟಿಸಿತ್ತು. ಮೊದಲೇ ಕಾಂತಾರ ಯಾವಾಗ ಬರುತ್ತೆ ಅಂತ ಹೇಳಿ ಟ್ರೈಲರ್ ನೋಡಿದಂತಹ ಸಂದರ್ಭದಲ್ಲೂ ಕೂಡ ಪ್ರಶ್ನೆಯನ್ನ ಕೇಳ್ತಾ ಇದ್ದಂತಹ ಜನಕ್ಕೆ ಕಾಂತಾರ ಈಗಾಗಲೇ ರಿಲೀಸ್ ಆಗಿ ಇಡೀ ವಿಶ್ವದಾದ್ಯಂತ ಬಾಕ್ಸ್ ಆಫೀಸ್ನಲ್ಲಿ ಚಿಂದಿ ಉಡಾಯಿಸ್ತಾ ಇದೆ, ದಾಖಲೆಗಳನ್ನೆಲ್ಲವನ್ನ ಕೂಡ ಬ್ರೇಕ್ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇದೀಗ ಈ ಚಿತ್ರ ರಾಷ್ಟ್ರಪತಿ ಭವನದಲ್ಲಿ ವಿಶೇಷ ಪ್ರದರ್ಶನಗೊಳ್ಳಲಿದೆ. ಅದರಲ್ಲಿ ರಾಷ್ಟ್ರಪತಿಗಳಾಗಿರುವಂತಹ ದ್ರೌಪದಿ ಮುರ್ಮು ಅವರು ಈ ವಿಶೇಷ ಪ್ರದರ್ಶನದಲ್ಲಿ ಚಿತ್ರವನ್ನ ವೀಕ್ಷಣೆ ಮಾಡಲಿದ್ದಾರೆ. ಈ ಚಿತ್ರತಂಡ ಕೂಡ ಈ ಒಂದು ವಿಶೇಷ ಪ್ರದರ್ಶನದಲ್ಲಿ ಭಾಗಿಯಾಗಲಿದ್ದು ದೊಡ್ಡ ಮಟ್ಟದ ಒಂದು ಹೆಮ್ಮೆ ಅಂತಾನೆ ಹೇಳಬೇಕಾಗತ್ತೆ ಈ ಚಿತ್ರತಂಡಕ್ಕೆ. ಈಗಾಗಲೇ ಈ ಚಿತ್ರದ ಒಂದು ನಿರೀಕ್ಷೆ ಏನಿತ್ತು ಆ ನಿರೀಕ್ಷೆಯನ್ನು ಮೀರಿ ಈ ಒಂದು ಸಿನಿಮಾ ಆಲ್ರೆಡಿ ಇನ್ನೂರು ಕೋಟಿಯ ಕ್ಲಬ್ ಅನ್ನ ದಾಟಿ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಸಿನಿಮಾ ರಿಪೋರ್ಟರ್ ಆಗಿರುವಂತಹ ಗೀತಾ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗೀತಾ, ಈಗಾಗಲೇ ಇಡೀ ವಿಶ್ವದಾದ್ಯಂತ ದೊಡ್ಡ ಮಟ್ಟದ ಮೆಚ್ಚುಗೆಯನ್ನು ಗಳಿಸಿದ್ದು ಮಾತ್ರ ಅಲ್ಲ, ಈಗಾಗಲೇ ದೇಶದಲ್ಲಿ ಇನ್ನೂರು ಕೋಟಿ ಕ್ಲಬ್ ಅನ್ನು ಕೂಡ ಗಳಿಸಿದೆ. ಇಂತಹ ಸಂದರ್ಭದಲ್ಲಿ ಇದೊಂದು ವಿಶೇಷ ಪ್ರದರ್ಶನ, ರಾಷ್ಟ್ರಪತಿಗಳು ಕೂಡ ಈ ಒಂದು ವಿಶೇಷ ಪ್ರದರ್ಶನದಲ್ಲಿ ಚಿತ್ರವನ್ನ ವೀಕ್ಷಣೆ ಮಾಡಲಿದ್ದಾರೆ. ಯಾವ ರೀತಿಯಾಗಿ ಈ ಒಂದು ಚಿತ್ರವನ್ನ ವೀಕ್ಷಣೆ ಮಾಡಲಿದ್ದಾರೆ, ಚಿತ್ರತಂಡ ಭಾಗಿಯಾಗೋದಕ್ಕೆ ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡ್ಕೊಂಡಿದೆ, ಎಷ್ಟು ಪ್ರೌಡ್ ಮೂಮೆಂಟ್ ಅವರಿಗೆ?
ಹಾ ಹೌದು ನಮಿತಾ, ಯಾಕಂತ ಹೇಳಿದ್ರೆ ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆಗಿತ್ತಲ್ಲ ಕಾಂತಾರ, ಆ ಸಿನಿಮಾ ಕೂಡ ವಿಶ್ವಸಂಸ್ಥೆಯ ಅಂಗಳದಲ್ಲಿ ಪ್ರದರ್ಶನವನ್ನ ಕಂಡಿತ್ತು. ಅಂದ್ರೆ ಜಿನಿವಾದಲ್ಲಿ ಆ ಅಪ್ಪೂರವರ ಹುಟ್ಟುಹಬ್ಬ ಅಂದ್ರೆ ಮಾರ್ಚ್ ಹದಿನೇಳಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಒಂದು ಪ್ರದರ್ಶನವನ್ನ ಕಂಡಿತ್ತು. ಕಾಂತಾರ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಅನ್ಸೋದು, ನೆನಪಾಗೋದು ನಮ್ಮ ನೆಲದ ಮಣ್ಣಿನ ಕತೆ. ಸೊ ಒಂದ್ ರೀತಿ ದೈವದ ಬಗೆಗೆ, ಆ ಒಂದು ದೈವಾರಾಧನೆ ಬಗೆಗೆ ಯಾರೂ ಕೂಡ ನೋಡಿರದ, ಯಾರೂ ಕೂಡ ಕಂಡು ಕೇಳರಿಯದಂತಹ ಒಂದು ಚಿತ್ರಣವನ್ನ ತೆರೆ ಮೇಲೆ ಕಟ್ಟಿಕೊಡುವಂತಹ ಒಂದು ಕೆಲಸವನ್ನ ಆ ಒಂದು ಜವಾಬ್ದಾರಿಯನ್ನ Rishab Shetty ಅವರು ಈ ಸಿನಿಮಾದಲ್ಲಿ ನಿರ್ದೇಶಕನಾಗಿ ಜೊತೆಗೆ ನಟನಾಗಿ ನಿಭಾಯಿಸಿದ್ದಾರೆ. ಸೊ ಇದರ ಒಂದು ಫಲಿತಾಂಶ ಈಗಾಗಲೇ ಎಲ್ಲ ಥಿಯೇಟರ್ನಲ್ಲಿ ಪ್ರಪಂಚದಾದ್ಯಂತನೂ ಕೂಡ ನಾವು ನೋಡ್ತಾ ಇರಬಹುದು. ಸೊ ರಿಲೀಸ್ಗೂ ಮುನ್ನವೇ ನಾನೂರ ಐವತ್ತು ಕೋಟಿ ಬಿಸ್ನೆಸ್ ಅನ್ನ ಮಾಡಿದಂತಹ ಸಿನಿಮಾ ಈಗ ಇನ್ನೂರು ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿದೆ, ಅದು ಕೇವಲ ಮೂರು ದಿನದಲ್ಲಿ. ಇದೊಂದು ರೀತಿ ಹೆಮ್ಮೆಯ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೆ ಜಿ ಎಫ್ ಕಾಂತಾರ ಆದ ನಂತರ ಈ ರೀತಿಯ ಒಂದು ಸಿನಿಮಾ ಬಂದಿರಲಿಲ್ಲ, ಪ್ರಪಂಚದಾದ್ಯಂತ ಸುದ್ದಿ ಆಗ್ತಿರುವಂತಹ ಸಿನಿಮಾ. ಅಂಡ್ ಈಗ ವಿಶ್ವಸಂಸ್ಥೆಯ ಅಂಗಳಕ್ಕೆ ಆ ಸಿನಿಮಾ ಅಂದ್ರೆ ಕಾಂತಾರ ಸಿನಿಮಾ ಹೋಗಿ ಬಂದಿತ್ತು, ಜೊತೆಗೆ ಆಸ್ಕರ್ ರೇಸ್ನಲ್ಲೂ ಕೂಡ ಹೋಗಿತ್ತು ಅನ್ನುವಂತಹ ವಿಚಾರದ ಜೊತೆಗೆ ಈಗ Kantara Chapter 1 ಏನಿದೆ ಈ ಒಂದು ಸಿನಿಮಾನ ಕೂಡ ನಮ್ಮ ರಾಷ್ಟ್ರಪತಿ ಭವನದಲ್ಲಿ ನಮ್ಮ ರಾಷ್ಟ್ರಪತಿಯವರಾದಂತಹ ದ್ರೌಪದಿ ಮುರ್ಮುರವರು ವೀಕ್ಷಣೆ ಮಾಡ್ತಿರುವಂಥದ್ದು ನಿಜಕ್ಕೂ ಹೆಮ್ಮೆಯ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ಹಿಂದೆನೂ ಕೂಡ ಸಾಕಷ್ಟು ಸಿನಿಮಾಗಳು ರಾಷ್ಟ್ರಪತಿ ಭವನದಲ್ಲಿ ಪ್ರದರ್ಶನಗೊಂಡಿದೆ. ಸಾಮಾಜಿಕ ಸಂದೇಶವನ್ನ ಸಾರುವಂತಹ ಸಿನಿಮಾ ಆಗಿರಬಹುದು ಅಥವಾ ಎಲ್ಲರಿಂದ ಉತ್ತಮ ವಿಮರ್ಶೆಯನ್ನ ಪಡೆದಂತಹ ಸಿನಿಮಾ. ಎಕ್ಸಾಂಪಲ್ ಹೇಳೋದಾದ್ರೆ ಶಾರುಖ್ ಖಾನ್ ರವರ ಒಂದು ಡಂಕಿ ಸಿನಿಮಾ ಕೂಡ ರಾಷ್ಟ್ರಪತಿ ಭವನದಲ್ಲಿ ಪ್ರದರ್ಶನವನ್ನ ಕಂಡಿತ್ತು. ಅದಾದ ನಂತರ ಸಿತಾರೆ ಜಮೀನ್ ಪರ್ ಆ ಒಂದು ಸಿನಿಮಾ, ಅಮೀರ್ ಖಾನ್ ನಟನೆಯ ಸಿನಿಮಾ ಕೂಡ ರಾಷ್ಟ್ರಪತಿ ಭವನದಲ್ಲಿ ಪ್ರದರ್ಶನವನ್ನ ಕಂಡಿತ್ತು. ಇನ್ನು ತನ್ವಿ ಅನ್ನುವಂತಹ ಸಾಮಾಜಿಕ ಸಂದೇಶ ಸಾರುವಂತಹ ಸಿನಿಮಾ ಕೂಡ ಪ್ರದರ್ಶನ ಕಂಡಿತ್ತು. ಈಗ Kantara Chapter 1 ಭಾರತದಾದ್ಯಂತ ಮಾತ್ರ ಅಲ್ಲ, ಪ್ರಪಂಚದಾದ್ಯಂತ ಒಳ್ಳೆಯ ಹೆಸರನ್ನ ಪಡ್ಕೊಂಡು ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಲ್ಲಿ ಮುನ್ನುಗ್ಗುತ್ತಿರುವಂತಹ ಈ ಒಂದು ಸಂದರ್ಭದಲ್ಲಿ ರಾಷ್ಟ್ರಪತಿ ಭವನದಲ್ಲೂ ಕೂಡ ಚಲನಚಿತ್ರ ಪ್ರದರ್ಶನ ಕಾಣ್ತಾ ಇದ್ದು, ಚಿತ್ರತಂಡದವರೆಲ್ಲರೂ ಕೂಡ ಈ ಒಂದು ಸಮಾರಂಭಕ್ಕೆ ಭಾಗಿಯಾಗ್ತಿರೋದು ನಿಜಕ್ಕೂ ಕರ್ನಾಟಕದ ಕನ್ನಡದ ಕಲಾವಿದರ ಒಂದು ಹೆಮ್ಮೆಯ ವಿಚಾರ ಅಂತಾನೆ ಹೇಳ್ಬೋದಾಗಿದೆ. ನವಿತಾ.
Thank you Geetha ಡೀಟೇಲ್ಸ್ಗೆ.